ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ನಮ್ಮ RCB ತಂಡದ ಆಟಗಾರರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬೆಂಕಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ RCB ತಂಡದ ಆಟಗಾರರು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. RCB ತಂಡವು ತನ್ನ ತವರಿನ ಮೈದಾನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಆಗಮಿಸಿದೆ. ತಂಡವು ಈ ಐಪಿಎಲ್ ಆವೃತ್ತಿಯ ಮೊದಲ ಪಂದ್ಯವನ್ನು ತನ್ನ ತವರಿನ ಮೈದಾನದಲ್ಲಿ ಆಡಲಿದೆ. ಇದಕ್ಕೂ ಮೊದಲು ತಂಡವು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಿದ್ಧತೆಗಳನ್ನು ಪ್ರಾರಂಭಿಸಿದೆ ಮತ್ತು ಅಭ್ಯಾಸವನ್ನು ಪ್ರಾರಂಭಿಸಿದೆ. ನಿನ್ನೆ ತಂಡವು ಇಲ್ಲಿ ಐದು ಗಂಟೆಗಳ ಅಭ್ಯಾಸ ಶಿಬಿರವನ್ನು ನಡೆಸಿತ್ತು. ವಿರಾಟ್ ಕೊಹ್ಲಿ ಬಹಳಷ್ಟು ಬ್ಯಾಟಿಂಗ್ ಮಾಡಿದರು. ವಿರಾಟ್ ಕೊಹ್ಲಿ ಸತತ ಮೂರು ಗಂಟೆಗಳ ಕಾಲ ಬ್ಯಾಟಿಂಗ್ ಮಾಡಿದರು. ರಜತ್ ಪಟಿದಾರ್ ಕೂಡ ಇಲ್ಲಿ ವೇಗದ ಬೌಲರ್ಗಳ ವಿರುದ್ಧ, ವಿಶೇಷವಾಗಿ ಶಾರ್ಟ್ ಬಾಲ್ಗಳ ವಿರುದ್ಧ ಬಹಳ ವೇಗವಾಗಿ ಅಭ್ಯಾಸ ಮಾಡಿದರು. ಡೇವಿಡ್ ತಂಡ ಇಲ್ಲಿಗೆ ಬಂದಿತು. ಟಿಮ್ ಡೇವಿಡ್ ಚೆಂಡನ್ನು ಅಭ್ಯಾಸ ಮಾಡಿತು. ವರದಿಗಳ ಪ್ರಕಾರ ಟಿಮ್ ಡೇವಿಡ್ ಒಂದು ಹಂಡ್ರೆಡ್ ಇಪ್ಪತ್ತೈದು ಮೀಟರ್ ಮತ್ತು ಒಂದು ಹಂಡ್ರೆಡ್ ಇಪ್ಪತ್ತೆರಡು ಮೀಟರ್ ಚೆಂಡನ್ನು ಹೊಡೆದರು. ಒಂದು ಹಂಡ್ರೆಡ್ ಇಪ್ಪತ್ತೈದು ಮೀಟರ್ ಚೆಂಡು ಚಿನ್ನಸ್ವಾಮಿಯ ಹೊರಗೆ ನೇರವಾಗಿ ರಸ್ತೆಯ ಬದಿಗೆ ಹೊರಿತು. ಇಲ್ಲಿ ಟಿಮ್ ಡೇವಿಡ್ ಲಿವಿಂಗ್ಸ್ಟೋನ್ ಕೂಡ ನಿರಂತರವಾಗಿ ಅಭ್ಯಾಸ ಮಾಡುತ್ತಿದ್ದರು. ಲಿವಿಂಗ್ಸ್ಟೋನ್ ಒಂದು ಓವರ್ನಲ್ಲಿ ಸಿಕ್ಸ್ ಹೊಡೆಯಲು ಅಭ್ಯಾಸ ಮಾಡುತ್ತಿದ್ದರು. ಲಿವಿಂಗ್ಸ್ಟೋನ್ ಒಂದು ಓವರ್ನಲ್ಲಿ ಐದು ಸಿಕ್ಸ್ಗಳನ್ನು ಹೊಡೆದರು. ಹ್ಯಾಜಲ್ವುಡ್ ಕೂಡ ತಮ್ಮ ಲೆಂಗ್ತ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಹ್ಯಾಜಲ್ವುಡ್ ಇಲ್ಲಿ ಉತ್ತಮ ಲೆಂಗ್ತ್ ಬೌಲಿಂಗ್ ಮಾಡುತ್ತಿದ್ದರು ಮತ್ತು ಇಲ್ಲಿ ಯಾರ್ಕರ್ ಲೆಂಗ್ತ್ ಕೂಡ ಮಾಡುತ್ತಿದ್ದರು. ಭುವನೇಶ್ವರ ಕುಮಾರ್ ಕೂಡ ಬೌಲಿಂಗ್ ಮಾಡುತ್ತಿದ್ದರು. ಭುವನೇಶ್ವರ ಕುಮಾರ್ ಇಲ್ಲಿ ವಿಶೇಷವಾಗಿ ಯಾರ್ಕರ್ ಅಭ್ಯಾಸ ಮಾಡುತ್ತಿದ್ದರು. ಲುಂಗಿಗಿಡಿ ಕೂಡ ಬೌಲಿಂಗ್ ಮಾಡುತ್ತಿದ್ದರು. ಲುಂಗಿಗಿಡಿ ಗುಜರಾತ್ ಟೈಟಾನ್ಸ್ ವಿರುದ್ಧ ಮುಂದಿನ ಪಂದ್ಯವನ್ನು ಆಡುವುದನ್ನು ಕಾಣಬಹುದು. ಜಾಕೋಬ್ ಬೆತೆಲ್ ಸಹ ಇಲ್ಲಿ ಬ್ಯಾಟಿಂಗ್ ಅಭ್ಯಾಸ ಮಾಡಲಿದ್ದಾರೆ. RCB ಮುಂದಿನ ಪಂದ್ಯಕ್ಕೆ ಪೂರ್ಣ ಪ್ರಮಾಣದಲ್ಲಿ ತಯಾರಿ ನಡೆಸುತ್ತಿದೆ. ಇದು ತನ್ನ ತವರು ಮೈದಾನದಲ್ಲಿ ಗುಜರಾತ್ ಟೈಟಾನ್ಸ್ ವಿರುದ್ಧ ಆಡಲಿದೆ. ಈ ಪಂದ್ಯದಲ್ಲಿ ಗೆಲುವಿನೊಂದಿಗೆ RCB ತಂಡವು ಸತತ ಮೂರನೇ ಗೆಲುವು ಸಾಧಿಸಲು ಸಾಧ್ಯವಾಗುತ್ತದೆಯೇ ಅಥವಾ ಅಲ್ಲವೇ? ಇದರ ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.